ರುಬಿಯಾ ಸುಲ್ತಾನ್ ಅವರು ಬಂದು ಈ ಥರ ಮಾತಾಡಬೇಕು ಮಾತಾಡಬೇಕು, ಇಲ್ಲಮ್ಮ ಇದೆಲ್ಲ ಆಗೋಗ್ಲಿ, ಇದೆಲ್ಲ ಆದಮೇಲೆ ಬೇಕಾದ್ರೆ ಟೈಮ್ ಕೊಡ್ತೀನಿ, ಆಮೇಲೆ ಮಾತಾಡಿದಂತೆ ಅಂತ ಹೇಳಿ. ತಿರ್ಗ ಮುಂದುವರಿತು, ಹಾಗೆ ಅಜೆಂಡಾ ಮುಂದುವರಿತಾ ಇತ್ತು, ಮಾತಾಡ್ತಾ ಇದ್ವು, ಎಲ್ಲ ಆಯಿತು. ಅಜೆಂಡಾ ಕೂಡ ಎಲ್ಲ ಮುಗಿಸುದು ನಾವು. ಅಜೆಂಡಾ ಮುಗಿಸಿದ ಮೇಲೆ ತಿರ್ಗಿ ಎಲ್ಲರೂ ಕೇಳಿದ್ರು. ನಾವು ಎಲ್ಲರೂ ಕೇಳಿದ್ರೆ ಇವ್ರು ಶಫೀಕ್ ಏನು ಮಾಡಿದ್ರು, ಶಫೀಕ್ ಮಧ್ಯದಲ್ಲಿ ಇತ್ತು, ಮೊಹಮ್ಮದ್ ಶಫೀಕ್ ರಿಮೋಟ್ ಕಂಟ್ರೋಲು ನೀವು ಈ ಥರ ಮಾಡ್ತಾ ಇದ್ದೀರಾ, ಆ ಥರ ಮಾಡ್ತೀರಾ, ಅಧ್ಯಕ್ಷರು ನೀವು ಕನಿಷ್ಠ ಅಧ್ಯಕ್ಷರು ಗೌರವ ಕೊಡ್ದಿರ. ರಿಮೋಟ್ ಕಂಟ್ರೋಲ್ ನಿಜ, ಯಾವ ಟೈಪಲ್ಲಿ ರಿಮೋಟ್ ಕಂಟ್ರೋಲು? ನಮ್ಮ ಡಾಕ್ಟರ್ MC Sudhakar ಆದೇಶದ ಮೇರೆಗೆ ನಾವು ಇರ್ತೀವಿ, ಅವರ ಮಾರ್ಗದರ್ಶನ ತಗೊಂಡೇ ನಾವು ಮಾಡ್ತಾ ಇರ್ತೀವಿ. ನಾವೇನು ಅಭಿವೃದ್ಧಿ ಕೆಲಸಗಳು ಬೇಕಾದ್ರೆ, ಏನು ಮೀಟಿಂಗ್ ಈ ಮೀಟಿಂಗ್ ಮಾಡ್ಬೇಕಾದ್ರೆ ನಾವು ಅವ್ರ ಗಮನಕ್ಕೆ ತಂದೆ ನಾವು ಮಾಡಿರೋದು. ಅದನ್ನು ಬಿಟ್ಬಿಟ್ಟು ನೀವು ಗೌರವನೇ ಸಭೆಗೆ ಗೌರವ ಕೊಡ್ದಿರ, ಅಜೆಂಡಾ ಎತ್ಕೊಂಡು ಅದನ್ನ ಅರ್ಧ ಹಾಕ್ಬಿಟ್ಟು ನಮ್ಮ ಹಕ್ಕು ನಮ್ಮ ಶಿಸ್ತು ಅಂದ್ಬಿಟ್ಟು ಇದನ್ನ ತೋರಿಸ್ಬಿಟ್ರೆ ಅದೇನೋ ಮೀಡಿಯಾಗಳು ಅವು ಮೊದಲನೇ ಅಯ್ಯಪ್ಪ ಮೀಡಿಯಾ ಯೂಟ್ಯೂಬ್ ಚಾನಲ್ಲು ಅಯ್ಯಪ್ಪ ಇದು ಅವ್ರು ಬೈಯಿರೋ ಆ ಥರ ಬರ್ತಾ ಇರ್ಬೇಕು. ಅವರು ಒಳ್ಳೆ ಡಾನ್ ಥರ, ಒಳ್ಳೆ ರೌಡಿ ಥರ ನಮ್ಮನ್ನ ಹೊಡೆಯೋ ಥರ, ಇನ್ನೇನೋ ಹೊಡಿತಾನೆ ನಾನು ಅನ್ಕೊಂಡೆ ನಾನು. ಹಂಗೆ ಬಂದ್ಬಿಟ್ಟೆ ಬೆಂಚ್ ಹತ್ರ ಹೇಳ್ತಾನೆ ಇದ್ರೆ, ಕುತ್ಕೋಪ್ಪ ಕುತ್ಕೋ, ನಿನ್ಗೇನೋ ಸಮಾಧಾನ ಇಲ್ಲ ಅಂದ್ರೆ ನಿನಗೆ ಹೋಗು, ಅಯ್ಯ ನಿನ್ಗೆ ಇಷ್ಟ ಇಲ್ಲ, ನೀನು ಅಜೆಂಡಾನ ಅರ್ಧ ಮೇಲೆ ಇನ್ನೇನು ತಿರುಗಿ ಸಂವಿಧಾನಕ್ಕೆ ಏನು ಗೌರವ ಕೊಡೋದು ನಾವು? ನೀನು ಗೆದ್ದಿರೋದು BCMA category ಮೇಲೆ ಗೆದ್ದಿದ್ಯಾ, ಸಂವಿಧಾನ ಅಂತೀಯ, ಸಂವಿಧಾನ ಅಂತೀಯ, ತಿರುಗಿ ಸಂವಿಧಾನನೇ ಅರ್ಧ ಹಾಕಿ ಇದು ಅರ್ಧ ಹಾಕೋದು ಇನ್ನೇನು ಅರ್ಧ ಆಗದೆ ಅಲ್ವಾ ಸಂವಿಧಾನನ, ಹೌದಲ್ವಾ? ಈ ತಗೊಂಡು ಎಷ್ಟು ಹೇಳಿದ್ರು ಕೇಳ್ತಾರೆ, ಹೋಗಿ ನೀವು, ನಿಮ್ಗೆ ಇಷ್ಟ ಇಲ್ಲದೆ ಹೋಗ್ಬೋದು ಅಂತ ಮಾತಾಡಿದ್ರೆ ರಿಮೋಟು, ಮಾತಾಡ್ರೆ ರಿಮೋಟು, ನೀನು ಮಾತಾಡೋ ಮೀಡಿಯಾಗಳು ನಿನ್ ಕೆಲಸ ಆಗಬೇಕು. ನೀನು ಬಂದಿದ್ದೆ ಪೌರಾಯುಕ್ತರಿದ್ದಾರೆ, ಅವ್ರ ಗಮನಕ್ಕೆ ತರೋದು ಇಲ್ಲ ನಮ್ಮ ಗಮನಕ್ಕೆ ತರೋದು, ಇಲ್ಲಾಂದ್ರೆ ರೇಟಿಂಗ್ ಮೂಲಕ ತರೋದು ಮಾಡಬೇಕು. ಇವತ್ತು ಮಾನ್ಯ ಸಚಿವರು ಮಾಡ್ತಾರೆ, 35 ವಾರ್ಡ್ ಅವ್ರೇನು ಭೇದ ಭಾವನೆ ಮಾಡ್ತಾ ಇಲ್ವೇ? ಇವ್ರು JDS ಅವರಂತೆ, ಇವ್ರು ಇವರಂತೆ, ಅವರಂತೆ, ಅವ್ರೇನು ಮಾಡ್ತಾ ಇಲ್ವೇ? ಅವರೆಲ್ಲ ಕಡೆನೂ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಅದನ್ನ ಬಿಟ್ಬಿಟ್ಟು ನೀವು ಯಾರಾದ್ರೂ ಒಬ್ರಿಗೆ ಏನೋ ಉದ್ದೇಶಪೂರ್ವಕ ಏನೋ ಮಾಡ್ತಾ ಇದ್ದಾರೇನೋ? ನಿಮ್ಗೆ ಎಷ್ಟು ಗೌರವ ಕೊಡ್ತಾರೆ, ನೀವು ಅದನ್ನು ಬಿಟ್ಬಿಟ್ಟಿದೆ ನೀವು ಎಲ್ಲ ನೀವೇ ಮಾತಾಡ್ತೀರಾ, ಎಲ್ಲ ನೀವೇ. ಈ ಕಡೆ ಇವಾಗ ಒಂದು ಅರ್ಜಿ ಕೊಡಲ್ಲ, ಒಂದು ಇದು ಕೊಡಲ್ಲ, ಕೆಲಸ ಮಾಡ್ಬೇಕಲ್ಲ. ಇವ್ರನ್ನ ಎರಡು ದಿವಸ ಇವ್ರನ್ನ ಮಾತಾಡೋದು, ಇನ್ನೊಂದ್ ಎರಡು ದಿವಸ ಇವ್ರನ್ನ ಮಾತಾಡೋದು, ಇನ್ನೊಂದ್ ದಿವಸ ಇನ್ನೊಬ್ರನ್ನ ಮಾತಾಡೋದು. ರಿಮೋಟ್ ಅನ್ನೋದು ಯಾವ ರಿಮೋಟ್? ನನ್ನನ್ನು ಮಾರ್ಕೊಂಡಿದ್ದೀನಿ ಯಾರಿಗಾದ್ರು ನನ್ನನ್ನು ಕಾಸುಗಳು ಮಾರ್ಕೊಂಡಿದ್ದೀನಿ ನಾನು ಇದನ್ನ ಯಾರಿಗಾರು ರೋಲ್ ಕಾಲ್ ಮಾಡ್ತಾ ಇದ್ದೀನಿ ನಾನು. ಏನಿಲ್ವೇ ನನ್ನ ಚರಿತ್ರೆ 16-17 ನಾನು ರಾಜಕೀಯದಲ್ಲಿ ಏನೋ ಒಂದು ಹಳ್ಳಿ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ಯಾರಾದ್ರೂ ನನಗೆ ಯಾವತ್ತೂ ಅಧಿಕಾರ ಹುಚ್ಚಿಲ್ಲ, ಈ ಅಧ್ಯಕ್ಷರು ಕೂಡ ನನ್ಗೆ ಹುಚ್ಚಿಲ್ಲ. ಏನೋ ಮಹಾನ್ ಭಾವರವರು MC Sudhakar ಆಶೀರ್ವಾದ, ನಮ್ಮ ಸದಸ್ಯರ ಆಶೀರ್ವಾದದಿಂದ ನಾನು ಮಾಡಿದ್ದಾರೆ. ಅದನ್ನ ಬಿಟ್ಟು ನಾವೇನು ಅಗೌರವಾಗಿ ಯಾವತ್ತೂ ನಡ್ಕೊಂಡಿಲ್ವೇ? ಎಲ್ಲ ಚಿಂತೆ ಇಲ್ಲ, ಎಲ್ಲೆಲ್ಲ ಅಗೌರವಾಗಿ ನೋಡಿ ಹೇಳ್ಬಿಡಿ, ನೀವೇ ಹೇಳ್ಬಿಡಿ. ಹಾಗೆ ಇವಾಗಲೇ ರೆಡಿ, ನಾನು ಯಾವುದಕ್ಕೂ ರೆಡಿ. ಅದನ್ನು ಬಿಟ್ಟು ಬಿಟ್ಟು ಬಂದ್ಬಿಟ್ಟಿದ ಅಜೆಂಡಾ ದೊಡ್ಡ ಹೀರೋ ಥರ ಅಜೆಂಡಾ ಇರ್ಬಿಟ್ಟು ಹೀರೋ ಆಗ್ಬಿಡ್ತಾನ? ಮೀಡಿಯಾಗಳಲ್ಲಿ ಬಂದ್ಬಿಟ್ಟು ಹೀರೋ ಆಗ್ಬಿಡ್ತಾರಾ?
ಮೀಡಿಯಾಗಳೆಲ್ಲ ಹೀರೋ ಆಗ್ಬಿಡ್ತಾರಾ? ಏನು ಯೂಟ್ಯೂಬ್ ಅಂದ್ರೆ ಹೀರೋನ ನಾನು ಕೊಡೋಕ್ಕಾಗಲ್ಲ? ದಿನಾಗ್ಲೂ ದಿನಾಗ್ಲೂ ಕರ್ಸ್ಕೊಂತೀನಿ, ನಾನು ಮಾತಾಡ್ತೀನಿ. ಮಾತಾಡ್ತಾ ಇರೋದು ಏನೋ ಅದೆಲ್ಲ ಲೆಕ್ಕ. ನಾವು ಬಂದ್ವಾ, ಕೆಲಸ ಮಾಡಿದ್ವಾ, ಜನರ ಸೇವೆ ಆಯ್ತಾ, ಸಾರ್ವಜನಿಕ ನಡೀತಾ, ಇದು ಲೆಕ್ಕ. ಅದನ್ನು ಬಿಟ್ಬಿಟ್ಟಿದ್ದೆ ನಾನು ಏನೋ ಹೀರೋ ಆಗ್ಬಿಟ್ಟಿದ್ದೆ, ಅಲ್ಲಿ ಯಾರೂ ಆಗಲ್ಲ. ಕಾಯ್ಬೇಕು ನಾವು, ತಾಳ್ಮೆಯಿಂದ ಕಾಯ್ದ್ರೆ ಎಲ್ಲ ಸಿಗ್ತದೆ. ಅಯ್ಯ ಪಾಪ ಎಲ್ಲ ನಮ್ಮ ಶಬೀರಣ್ಣ ಎಲ್ಲ ಸೀನಿಯರ್ಗಳಿದ್ದಾರೆ, ನನಗೆ ಕೊಟ್ರು, ನಾನು ಕೊಟ್ಟು ಗಾಂಡ್ ಬಸ್ ಎತ್ಕೊಂಡು ನಾನು ಗಾಂಧಿಯಲ್ಲಿ ಮಾಡ್ಕೊಂಡು ಅಧ್ಯಕ್ಷರಿಗೆ ಬಂದಿದ್ದು ಹೋಗ್ಲ ನಾನು. ದಯವಿಟ್ಟು ಹೇಳ್ತಾ ಇದ್ದೀನಿ, ತಪ್ಪರ್ಥ ತಿಳ್ಕೊಬೇಡಿ. ಅದರಿಂದ ನಾನು ಒಂದೆರಡು ಮಾತು ಮಾತಾಡಿದ್ದೀವಿ ಅಷ್ಟು ವೈಯಕ್ತಿಕವಾಗಿಲ್ಲ. ಅವ್ರ ಆಯಮ್ಮ ಹೇಳ್ತಾನೆ, ರುಬೇಜ ನನ್ನ ಮಗಳ ತರ ಇದ್ದಾಳೆ, ತಗೊಂಡೋಗಿದೆ, ಅದು ಇದು ಅದೇನೋ ಜೋಕರ್ ಅಂತ. ಜೋಕರು ಯಾರ ಮನೆ ಜೋಕರು? ನಿಮ್ಮ ಮನೆಗಳಲ್ಲಿ ಯಾರಾದ್ರು ಜೋಕರ್ ಕೆಲಸಗಳು ಮಾಡಿ, ಜೋಕರ್ ಅಂದ್ರೆ ಅದ್ರಲ್ಲಿ ಒರಿಜಿನಲ್ ಇರ್ತಾರೆ ಜೋಕರ್ಗಳು. ಒಂದು ಕಾರ್ಡ್ಗೆ ಜೋಕರ್ ಕಾರ್ಡ್ ಇಲ್ಲ, ಎರಡು ಎಷ್ಟೇ ಕಾರ್ಡ್ ಇಲ್ಲ ವೇಸ್ಟ್, ಹೌದಲ್ವಾ? ಆ ಡಂಪ್ ಕಾರ್ಡ್ ಇಲ್ಲ, ಕಾರ್ಡ್ ಇಲ್ಲ ವೇಸ್ಟ್ ಆಗ್ತದೆ ಜೋಕರ್ ಇಲ್ಲ ಅಂದ್ರೆ.
ಯಾವ ಸರ್ ಕಾರ್ಡ್ಗಳು?
ಅರ್ಥ ಆಯ್ತಾ? ಇನ್ಯಾವ್ದಿನ್ನ ಆ ತರ ಹೇಳ್ತಾರೆ. ಅದು ಬಿಟ್ಬಿಟ್ರೆ ಜೋಕರು ಗೀಕರು ಮಾತಾಡ್ಬೇಕು. ಎಷ್ಟು ಹೆಂಗಸರು ಎಷ್ಟು ಮಾತಾಡ್ಬೇಕು ಅಷ್ಟು ಮಾತಾಡ್ಬೇಕು. ನಾನು ಗೌರವ ಕೊಟ್ಕೊಂಡೇ ಬರ್ತಾ ಇದ್ದೀನಿ, ಅದನ್ನು ಬಿಟ್ಬಿಟ್ಟು ನನ್ನ ಮೇಲೇನೆ ಇರಕ್ ಬಂದ್ರೆ ನಾನು ಒಂದು ವಾರ ಆಯ್ತು ಇದು ಮಾತಾಡಿ, ನಾನು ಕೊಡಬಾಗಿತ್ತಲ್ಲ ಆ ಚಾನಲ್ಗೆ, ನಾನು ಹೇಳ್ಬೋದಾಗಿತ್ತಲ್ಲ, ಹಂಗೆ ಮಾತಾಡಿ ನಾನು ಸಿಂಗ್ಲಾಗಿ ಏನೋ ಮಾತಾಡ್ಬೋದಾಗಿತ್ತಲ್ಲ. ಅವ್ರೇನೋ ಮಾತಾಡ ಅಂದ್ಬಿಟ್ಟು ನಾನು ಯಾಕೆ ಮಾತಾಡಿ, ನಾನು ಯಾಕೆ ಹುಚ್ಚನ ಆಗ್ಬೇಕು? ನೋಡ್ತಾ ಇರ್ತದೆ, ಎಲ್ಲ ನೋಡ್ತಾ ಇರ್ತದೆ ಸಮಾಜ, ಎಲ್ಲ ನೋಡ್ತಾ ಇರ್ತದೆ, ಯಾರ್ಯಾರು ಎಷ್ಟೆಷ್ಟು ಯೋಗ್ಯತೆ ಅಂತ ಕೂಡ ನೋಡ್ತಾರೆ. ಎಲ್ಲ ಕೆಲಸಗಳು ಮಾಡ್ತಾ ಇದ್ದಾರೆ. ದಿನಾಗ್ಲೂ ನೀರು ಯೂಸುಡಿ, ನೀರು ಯೂಸುಡಿ ಬಂದು ಇಲ್ಲಿ ಕತ್ಕೊಂಡು ಕರ್ಕೊಂಡು ಹೋಗಿ ಗಲಾಟೆ ಮಾಡಿ ಎತ್ಕೊಂಡು ಹೋಗ್ಬೇಕು. ಇವ್ರೇನು ಆಫೀಸ್ಗಳೇನು ಪಾಪ ಅವ್ರಿಗೂ ಇದು ಕಮ್ಮಿ ಇದೆ, ಸ್ಟಾಫೇ ಕಮ್ಮಿ ಇದೆ.
ಸಚಿವರಾದ ಡಾಕ್ಟರ್ MC Sudhakar ಅವರ ಮಾರ್ಗದರ್ಶನದಲ್ಲಿ ಇವತ್ತು ಚಿಂತಾಮಣಿ ನಗರ ಅಭಿವೃದ್ಧಿ ಆಗ್ತಾ ಇದೆ. ಈ ಅಭಿವೃದ್ಧಿ ಆಗ್ತಾ ಇರೋದ್ರಿಂದ ನಮ್ಮ ಅಧ್ಯಕ್ಷರಾದ ಜಗನ್ನಾಥ್ ಅವ್ರ ಮೇಲೆ ಬಂದು ಹೀನಾಯವಾಗಿ ಕೀಳು ಮಟ್ಟಕ್ಕೆ ಜೋಕರ್ರು ಮತ್ತೆ ಈ ಅವ್ರ ರಿಮೋಟ್ ಕಂಟ್ರೋಲು ಅನ್ನೋ ಮಾತಿನಿಂದ ನಮಗೆಲ್ಲ ಸದಸ್ಯರಿಗೆಲ್ಲ ಅವಮಾನ ಆಗಿದೆ. ಆದ್ರಿಂದ ಅವ್ರ ಪ್ರಕಾರವಾಗಿ ಇವಾಗ ಜೋಕರ್ ಅನ್ನೋರು ಹೀನಾಯವಾಗಿ ಮಾತಾಡುವಂಥವ್ರಿಗೂ ಅಭಿವೃದ್ಧಿ ಅನ್ನೋದು ಅವ್ರಿಗೇನು ಅವ್ರ ಗಮನದಲ್ಲೇ ಇರಲ್ಲ. ಜನಗಳಿಗೆ ಏನಾದರೂ ಒಳ್ಳೇದು ಮಾಡಬೇಕು, ರೋಡ್ ಮಾಡಬೇಕು, ರಸ್ತೆ ಮಾಡಬೇಕು, ಹಕ್ಕುಪತ್ರಗಳಿಗೆ ಈ ಖಾತೆಗಳು ಮಾಡಬೇಕು, ನೀರು ಮಾಡಬೇಕು ಅನ್ನೋದು ಅವ್ರ ಹೆಸರಲ್ಲೇ ಬರಲ್ಲ. ಇವಾಗ ಎಲ್ಲಿ ನೋಡಿದ್ರು ಇವಾಗ ಟ್ರಾಫಿಕ್ ಜಾಮು. ಏನು ಆ ಟ್ರಾಫಿಕ್ ಜಾಮ್ ಅಂದರೆ ರೋಡ್ಗಳು ಅಗಿತಾ ಇರೋದು, ರೋಡ್ಗಳು ಹೊಸ ರೋಡ್ಗಳು ಮಾಡ್ತಾ ಇರೋದು. ಅದರಿಂದ ಸಹಿತದೇ ವಿರೋಧ ಪಕ್ಷದವರು ನಮ್ಮ ಸಚಿವರ ಏನು ಅಭಿವೃದ್ಧಿ ಕೆಲಸ ಆಯಿತೋ ಅದನ್ನು ಸಹಿಸಕ್ಕಾಗ್ತಾ ಇಲ್ಲ ಅವ್ರಿಗೆ. ಇವಾಗ ಕಾಲೋನಿಗಳಲ್ಲಿ ಸುಮಾರು 20-30 ವರ್ಷಗಳಿಂದ ಕಾಲೋನಿಯಲ್ಲಿ ರೋಡ್ಗಳಿಲ್ಲ. ಇವಾಗ ಕಾಲೋನಿಯಲ್ಲಿ ರೋಡ್ಗಳಾಗ್ತಾ ಇದೆ. ಜನಸಾಮಾನ್ಯರು ಇವಾಗ ಚೆನ್ನಾಗಿ ಜೀವನ ಮಾಡ್ಕೊಳ್ಳೋಕ್ಕೆ ಒಂದು ಸಮಯ ಬಂದಿದೆ. ಆ ಸಮಯ ಬಂದಂಥ ಸಂದರ್ಭದಲ್ಲಿ ಸಚಿವರಾದ MC Sudhakar ಅವರ ಮಾರ್ಗದರ್ಶನದಂತೆ ಇವತ್ತು ಅಭಿವೃದ್ಧಿ ಆಗ್ತಾ ಇದೆ. ಅದರ ಪ್ರಕಾರವಾಗಿ ಇವತ್ತು ಸಾಮಾನ್ಯ ಸಭೆಯಲ್ಲಿ ಹಲವಾರು ನಮ್ಮ ಅಧ್ಯಕ್ಷ ಹೇಳ್ದಂಗೆ ಹಲವಾರು ಘಟನೆಗಳು ನಡೀತು. ಏನು ಅಜೆಂಡಾ ಹರಿದಾಕಿರೋ ಬಗ್ಗೆ, ಮತ್ತೆ ಅಧ್ಯಕ್ಷರ ಮೇಲೆ ಏಕಾಏಕಿ ಬೀಳೋ ಮಟ್ಟದಲ್ಲಿ ಬರುವಂಥ ಸಂದರ್ಭ. ಈ ದೌರ್ಜನ್ಯ ದಬ್ಬಾಳಿಕೆಗಳೆಲ್ಲ ಇವತ್ತೇನು ನೋಡ್ತಾ ಇದ್ದೀರಾ, ಜನರು ಇವತ್ತು ಅಭಿವೃದ್ಧಿ ಬಗ್ಗೆ ಸ್ವಲ್ಪ ಗಮನ ಇದೆ ಜನರಿಗೆ. ಯಾರು ಅಭಿವೃದ್ಧಿ ಮಾಡ್ತಾರೆ ಏನಂತ ಸುಮಾರು ವರ್ಷಗಳಿಂದ ಅಭಿವೃದ್ಧಿ ಆಗಿಲ್ಲ, ಇವಾಗ ಯಾಕೆ ಆಗ್ತಾ ಇದೆ ಅಭಿವೃದ್ಧಿ? ಅದು ಅಭಿವೃದ್ಧಿ ಅನ್ನೋದು ಮನಸ್ಸಲ್ಲಿರ್ಬೇಕು. ಆ ಮನಸ್ಸಲ್ಲಿ ಬಂದಾಗ ನಮ್ಮ ಅಧ್ಯಕ್ಷರಂತ ಅವರು ಇವತ್ತು ಯಾವುದೇ ವಿಚಾರಕ್ಕೆ ಬಂದ್ರು ಸಹ ಅವರು ಒಂದು ಒಳ್ಳೆಯ ಕಾರ್ಯಕ್ಕೆ ರೂಪಕ್ಕೆ ಬರ್ತಾ ಇದ್ದಾರೆ. ಅಷ್ಟು ಬಿಟ್ರೆ ಅವ್ರ ಮೇಲೆ ವಿನಾಕಾರಣ ರಿಮೋಟ್ ಕಂಟ್ರೋಲು, ಅವರು ಜೋಕರು ಅನ್ನೋ ಮಾತುಗಳೆಲ್ಲ ಯಾಕೆ? ಇವಾಗ ಅಧ್ಯಕ್ಷರಿಗೆ ಗೌರವ ಏನಿದೆ? ಇವಾಗ ನೀವು ಅಜೆಂಡಾ ಅರ್ಧ ಹಾಕಿದ್ದೀರಾ, ಸಂವಿಧಾನದಲ್ಲಿರೋ ಒಂದು ಪಾಯಿಂಟ್ ಅಜೆಂಡಾ, ಆ ಅಜೆಂಡಾನ ಅರ್ಧ ಹಾಕಿದ್ರೆ ಏನು, ಸಂವಿಧಾನ ಅರ್ಧ ಹಾಕಿದ್ರೆ ಏನು? ಡಾಕ್ಟರ್ BR Ambedkar ಅವ್ರಿಗೆ ಅವಮಾನ ಮಾಡ್ದಂಗೆ ತಾನೇ ನೀವು ಗೆದ್ದಿರೋದು ಸಹ ಆ ಅಂಬೇಡ್ಕರ್ ಅವರ ಮೀಸಲಾತಿಯಲ್ಲೇ ನೀವು ಗೆದ್ದಿರೋದು. ಅದ್ರ ಪ್ರಕಾರವಾಗಿ ಈಗೇನು ಒಂದು ಮಾತು ನಾವು ಹೇಳ್ತಾ ಇರೋದಂದ್ರೆ, ಈಗ 2025ರಿಂದ ಅಭಿವೃದ್ಧಿ ಅನ್ನೋದು ನಮ್ಮ ಚಿಂತಾಮಣಿ ನಗರದಲ್ಲಿ ಮತ್ತು ತಾಲ್ಲೂಕಾದ್ಯಂತ ಮತ್ತು ಜಿಲ್ಲಾದ್ಯಂತ ಇವತ್ತು ಅಭಿವೃದ್ಧಿ ಮಾಡೋದ್ರಲ್ಲಿ ನಮ್ಮ ಡಾಕ್ಟರ್ MC Sudhakar ಅಣ್ಣನವರ ಹಾದಿಯಲ್ಲಿ ಇಡೀ ನಮ್ಮ ಕರ್ನಾಟಕ ಒಪ್ಪಿಗೆ ಆಗಿದೆ. ಕರ್ನಾಟಕದಲ್ಲಿರುವ ಸಚಿವರು ಎಲ್ಲರೂ ಒಪ್ಪಿಗೆ ಮಾಡ್ಕೊಂಡಿದ್ದಾರೆ. ಅದರ ಪ್ರಕಾರವಾಗಿ ಈ ವಿರೋಧ ಪಕ್ಷದವರಿಗೆ ಅಭಿವೃದ್ಧಿ ಅನ್ನೋದು ತಡ್ಸಕ್ ಆಗ್ತಾ ಇಲ್ಲ ಅವ್ರಿಗೆ. ಅದ್ರ ಪ್ರಕಾರವಾಗಿ ಅವ್ರು ಮಾಡ್ತಾ ಇದ್ದಾರೆ. ಅವ್ರು ಏನಾದ್ರೂ ಮಾಡ್ಕೊಳ್ಳಿ. ಇವಾಗ ಆನೆ ಮುಂದೆ ಹೋಗ್ತಾ ಇರುತ್ತೆ, ಹಿಂದ್ಗಡೆ ಏನೋ ಹೊಗಳ್ತಾ ಇರುತ್ತೆ, ಆನೆ ಹೋಗೋದು ನಿಲ್ಸುತ್ತಾ ಅಂತ ಅವರು ನಮ್ಮ ಸಚಿವರು ಆನೆ ಇದ್ದಂಗೆ ಅವ್ರ ಪ್ರಕಾರವಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ, ಅಭಿವೃದ್ಧಿ ಬಗ್ಗೆ ಮಾಡ್ತಾ ಇದ್ದಾರೆ. ಅವರ ಅಭಿವೃದ್ಧಿ ಪರವಾಗಿ ನಾವಾಗ್ಲಿ, ನಮ್ಮ ಅಧ್ಯಕ್ಷರಾಗ್ಲಿ, ನಮ್ಮ ಸದಸ್ಯರಾಗ್ಲಿ, ಪ್ರತಿಯೊಬ್ಬರು ಅವರ ಅಭಿವೃದ್ಧಿ ಪರವಾಗಿ ನಾವು ಇರ್ತೀವಿ ಅಂತ ಹೇಳ್ಬಿಟ್ಟು ಈ ದಿನ ನಾವು ಮಾತಾಡೋಕ್ಕೆ ಬಂದ್ವಿ.
ನಗರಸಭೆ ಸದಸ್ಯ ಅನ್ನೋದು ಜವಾಬ್ದಾರಿಯುತ ಸ್ಥಾನ. ಜನಸಾಮಾನ್ಯರು ದಿನನಿತ್ಯಲೂ ಬೆಳಿಗ್ಗೆ ಶುರುವಾದ್ರಿಂದ ರಾತ್ರಿ ಮಲಗೋವರೆಗೂ ಅವರ ಪ್ರಾಮುಖ್ಯತೆ ಎಲ್ಲರಿಗೂ ಗೊತ್ತಿದೆ. ಈ ಸಾಮಾನ್ಯ ಸಭೆ ಅನ್ನೋದು ಎಷ್ಟು ಮುಖ್ಯ ಅಂದರೆ ಒಬ್ಬ ಸದಸ್ಯನಿಗೆ ನಿಮಗೆಲ್ಲ ಗೊತ್ತಿರೋವಂಥ ವಿಚಾರನೇ. ಪ್ರತಿಯೊಂದು ವಿಚಾರನೂ ಅಲ್ಲೊಂದು ನಮ್ಗೆ ವೇದಿಕೆ, ಚರ್ಚೆ ಆಗ್ಬೇಕಂದ್ರೆ ಅದೊಂದು ವೇದಿಕೆ ನಮ್ಗೆ. ಆ ವೇದಿಕೆಯಲ್ಲಿ ಯಾವ ರೀತಿ ನಾವು ವರ್ತನೆ ಮಾಡ್ಬೇಕನ್ನೋದನ್ನ ಸಂವಿಧಾನದ ಅಡಿಯಲ್ಲಿ ಎಲ್ಲ ಮೆನ್ಷನ್ ಆಗಿದೆ. ಈಗ ನಾವು ಹೇಳೋದೊಂದು ಮಾಡೋದೊಂದು ಆಗ್ತಾ ಇದೀವಿ. ನಾವು ಸಂವಿಧಾನದ ಬಗ್ಗೆ ಪ್ರಶ್ನೆ ಮಾಡುವಾಗ, ತಮ್ಮ ಹಕ್ಕುಗಳನ್ನು ಪ್ರಶ್ನೆ ಮಾಡುವಾಗ ನಾವು ಯಾವ ರೀತಿ ವರ್ತನೆ ಮಾಡ್ತಾ ಇದೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಈಗ ನಾವು ಸದಸ್ಯರಾಗಿ ದೈನಂದಿನ ಚಟುವಟಿಕೆಗಳಲ್ಲಿ ಒಂದು ಭಾಗ, ಆ ಭಾಗಗಳನ್ನೆಲ್ಲ ತಗೊಂಡ್ಬಂದು ನಮ್ಗೆ ಇದೊಂದು ವೇದಿಕೆ ಸಭೆಗಳಲ್ಲಿ ಚರ್ಚೆ ಮಾಡಬೇಕಾಗುತ್ತೆ. ತಾವುಗಳೇ ವಿಟ್ನೆಸ್ ಮಾಡ್ತಾ ಇದ್ದೀರಾ, ತಾವುಗಳೇ ನೋಡ್ತಾ ಇದ್ದೀರಾ ಎಲ್ಲ ಸಾಮಾನ್ಯ ಸಭೆಗಳಲ್ಲಿ ಯಾವ ರೀತಿ ವರ್ತನೆ ಇರುತ್ತೆ ಅಂತ. ಯಾವುದೇ ಸದಸ್ಯನಿಗೂ ಅವಕಾಶ ಅನ್ನೋದು ಕೊಡ್ತಾರೆ ಅಧ್ಯಕ್ಷರು, ಮಾನ್ಯ ಅಧ್ಯಕ್ಷರು ಅವ್ರಿಗೊಂದು ಸಮಯ ಕೊಡ್ತಾರೆ. ಸಮಯ ಕೊಟ್ಟಾಗ ಚರ್ಚೆ ಆಗ್ಬೇಕಾಗುತ್ತೆ. ಇವತ್ತು ತಾವೇ ಪ್ರಶ್ನೆ ಮಾಡಿ ಯಾವ ಸಭೆಗಳಲ್ಲಿ ಎಷ್ಟೊಂದು ಚರ್ಚೆ ಮಾಡ್ತಾರೆ, ಯಾವುದಾದ್ರೂ ವ್ಯಾಲಿಡ್ ಪಾಯಿಂಟ್ ಚರ್ಚೆ ಮಾಡ್ತಾರಾ?
ಏನಾದರೂ ಜನರಿಗೆ ಉಪಯೋಗ ಅಂತ ಆಗುವಂಥದ್ದು ಏನಾದರೂ ಚರ್ಚೆ ಆಗತ್ತಾ? ತಮ್ಮ ವೈಯಕ್ತಿಕ ಕಾರಣಗಳು ಆಚೆಗಳು ಮಾತಾಡ್ತಾರೆ, ಯಾರು ಪ್ರಶ್ನೆ ಮಾಡೋದಿಲ್ಲ. ನಮಗೆ ಸಿಗುವಂಥ ವೇದಿಕೆ ಸಾಮಾನ್ಯ ಸಭೆ. ಆ ಸಾಮಾನ್ಯ ಸಭೆಯಲ್ಲಿ ನಮ್ಮ ವಾರ್ಡಿನ ಸಮಸ್ಯೆಗಳನ್ನ ಚರ್ಚೆ ಮಾಡೋದಕ್ಕೆ ಅವಕಾಶ ಇರುತ್ತೆ. ತಾವು ನೋಡಿದ್ರ ಆ ಸಭೆಗಳು ಬರ್ತಾ ಇದ್ದಂಗೆ ಪ್ರೀ ಪ್ಲಾನ್ಡ್ ಆಗಿ ಆ ಸಭೆಯನ್ನ ಮೊಟಕುಗೊಳಿಸ್ಬೇಕು, ಬಾಯ್ಕಾಟ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಇಟ್ಕೊಂಡ್ ಬಂದು ಮಾಡ್ತಾರೆ. ಇದು ಯಾವ ರೀತಿ ಸಂವಿಧಾನ ಗೌರವ ಕೊಟ್ಟಂಗೆ? ತಾವು ಮಾತಾಡೋದೊಂದು, ಇಲ್ಲಿ ವರ್ತನೆ ಮಾಡೋದೊಂದು. ಯಾಕೆ ಈಗ ಅವಕಾಶ ಇಲ್ವಾ? ಪ್ರತಿಯೊಬ್ಬರು ಸಮಯ ಕೊಟ್ಟಾಗ ಕೇಳ್ತಾ ಇದ್ದಾರೆ. ಈಗ ನಾನು ವಾರ್ಡಿನ ಸಮಸ್ಯೆ ಇದ್ದಾಗ ನಾನೊಂದು ಪ್ರಪೋಸಲ್ ಕೊಡ್ತೀನಿ, ಸ್ಪಂದಿಸ್ತಾರೆ. ಸ್ಪಂದಿಸ್ತಾ ಇದ್ದಾಗ ನಾನು ಇಲ್ಲಿ ಚರ್ಚೆ ಮಾಡ್ತೀನಿ. ಚರ್ಚೆ ಮಾಡಿ ನನ್ನ ವಾರ್ಡ್ಗೆ ಆಗ್ಬೇಕಾಗಿರುವಂಥ ಕೆಲಸಗಳು ನಾವು ಮಾಡ್ಕೋತೀವಿ. ಆ ರೀತಿ ಈ ದಿನ ತಾವು ಏನು ಅಧ್ಯಕ್ಷರ ವಿರುದ್ಧವಾಗಿ ಅಗೌರವವಾಗಿ ನಡ್ಕೊಂಡಿದ್ದೀರೋ, ತಾವು ಬಹಿರಂಗವಾಗಿ ಎಲ್ಲರ ಸಮ್ಮುಖದಲ್ಲಿ ಕ್ಷಮೆಯನ್ನ ಕೇಳಬೇಕಾಗುತ್ತೆ ಅಧ್ಯಕ್ಷರನ್ನ. ಇದು ಸಂವಿಧಾನಕ್ಕೆ ವಿರುದ್ಧವಾಗಿ ನಡ್ಕೊಂಡಿದ್ದೀರಾ, ಅಧ್ಯಕ್ಷ ಸ್ಥಾನಕ್ಕೆ ಗೌರವ ಕೊಟ್ಟಿಲ್ಲ ತಾವು. ತಮ್ಮದು ಏನೇ ಇರಲಿ ವಾರ್ಡಿನ ವಿಚಾರ ಸಭೆಯಲ್ಲಿ ಬಂದು ಚರ್ಚೆ ಮಾಡಬೇಕಾಗಿತ್ತು, ಸಮಯ ಕೇಳಬೇಕಾಗಿತ್ತು, ಇಲ್ಲಾಂದ್ರೆ ಪದೇ ಪದೇ ಕೇಳಿ ಒಂದು ಅವಕಾಶ ತಗೋಬೇಕಾಯ್ತು ಅಧ್ಯಕ್ಷ ಹತ್ರ. ಅದನ್ನ ಮಾಡದೆ ಈ ರೀತಿ ಗದ್ದಲ ಸೃಷ್ಟಿ ಮಾಡಿ ಈಗಿರಲ್ಲ ಎಲ್ಲ ಸದಸ್ಯರಿಗೂ ಅವಕಾಶ ಕೊಡದೆ ಸಭೆನ ಮೊಟಕುಗೊಳಿಸ್ಬೇಕಾಗಿತ್ತು. ಏನ್ ಬಂತು ಇಲ್ಲಿ? ಯಾವುದೇ ಸಾರ್ವಜನಿಕರ ಸಮಸ್ಯೆಗಳನ್ನ ಚರ್ಚೆ ಮಾಡೋಕ್ಕಾಗಿಲ್ಲ, ಅದನ್ನ ಪರಿಹರಿಸಕ್ಕೂ ಆಗ್ಲಿಲ್ಲ. ಈ ರೀತಿ ವರ್ತನೆಗಳಾಗಿದ್ರೆ ನಗರಸಭೆ ಅನ್ನೋದಕ್ಕೆ ಏನಕ್ಕೆ ಆ ಕೌನ್ಸಿಲ್ ಮೀಟಿಂಗ್ ಏನು ಅರ್ಥ ಬರುತ್ತೆ? ಆದ್ರಿಂದ ಅವ್ರಿಗೊಂದು ಇದು ಎಚ್ಚರಿಕೆ ಕೊಡ್ತಾ ಇದೀವಿ. ಈ ರೀತಿ ಅಧ್ಯಕ್ಷರ ವಿರುದ್ಧ ಆಗಲಿ ಸಂವಿಧಾನದ ವಿರುದ್ಧವಾಗಿ ನಡ್ಕೊಂಡ್ರೆ ನಾವೆಲ್ಲರೂ ಮುಂದಿನ ದಿನಗಳಲ್ಲಿ ಬೇರೆ ರೀತಿ ನಾವು ಅದಕ್ಕೆ ಉತ್ತರ ಕೊಡ್ಬೇಕಾಗತ್ತೆ. ಅವರು ಬಹಿರಂಗವಾಗಿ ಅಧ್ಯಕ್ಷರಿಗೆ ಕ್ಷಮೆಯಾಚನೆ ಮಾಡಬೇಕಾಗುತ್ತೆ.